ಕಾರು ಮರಕ್ಕೆ ಡಿಕ್ಕಿ, ನಾಲ್ವರಿಗೆ ಗಂಭೀರ ಗಾಯಗಳು. ಹೌದು ವೀಕ್ಷಕರೇ, ಚಿಂತಾಮಣಿ ಕೋಲಾರ ರಸ್ತೆಯ ಕಾಚಹಳ್ಳಿ ಗೇಟ್ ಬಳಿ ಮಾರುತಿ ವ್ಯಾನ್ ಚಾಲಕ ನಿಯಂತ್ರಣ ತಪ್ಪಿ ರಸ್ತೆಯ ಬದಿಯ ಮರಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಚಾಲಕ ಹಾಗೂ ಕಾರಿನ ಮಾಲೀಕರು ಸೇರಿದಂತೆ ಆತನ ಪತ್ನಿ, ಇಬ್ಬರು ಮಕ್ಕಳು ಗಾಯಗೊಂಡಿರುವ ಘಟನೆ ಬೆಳಗಿನ ಜಾವ ಸುಮಾರು ಏಳು ಗಂಟೆಯ ಸಮಯದಲ್ಲಿ ನಡೆದಿದೆ. ಎಸ್ ಅಪಘಾತದಲ್ಲಿ ಗಾಯಗೊಂಡವರನ್ನ ಚಿಂತಾಮಣಿ ನಗರದ ಬೆಂಗಳೂರು ರಸ್ತೆಯಲ್ಲಿರುವ ಕನ್ನಂಪಲ್ಲಿ ಬಡಾವಣೆಯ ನಿವಾಸಿಗಳಾದ ಮೂವತ್ತು ವರ್ಷದ ಮಂಜುನಾಥ್, ಇಪ್ಪತ್ತೆಂಟು ವರ್ಷದ ಪತ್ನಿ, ಮಕ್ಕಳಾದ ಐದು ವರ್ಷದ ಧನುಷ್ ಮತ್ತು ಹತ್ತು ತಿಂಗಳು ಅನುಮಿಕ್ ಎಂದು ಗುರುತಿಸಲಾಗಿದೆ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ರೋಜೋಪಲ್ಲಿ ಗ್ರಾಮದ ಗೇಟ್ ಬಳಿ ಪ್ರತಿ ಬುಧವಾರ ನಡೆಯುವ ವಾರದ ಸಂತೆಯಲ್ಲಿ ಬೆಳಗಿನ ತಿಂಡಿ ಮಾರಾಟ ಮಾಡುವ ಸಲುವಾಗಿ ಮನೆಯಲ್ಲಿ ತಿಂಡಿಯನ್ನ ಸಿದ್ಧತೆ ಮಾಡಿಕೊಂಡು ಮಾರುತಿ ವ್ಯಾನ್ನಲ್ಲಿ ಇಟ್ಕೊಂಡು ಚಿಂತಾಮಣಿಯಿಂದ ಕೋಲಾರ ರಸ್ತೆ ಮಾರ್ಗವಾಗಿ ಹೋಗುತ್ತಿದ್ದಾಗ ಚಿಂತಾಮಣಿ ಕೋಲಾರ ರಸ್ತೆಯ ಕಾಚಹಳ್ಳಿ ಗೇಟ್ ಬಳಿ ಅಪಘಾತ ನಡೆದಿದೆ. ಅಪಘಾತ ನಡೆದ ತಕ್ಷಣ ಸಮೀಪದ ಕಾಚಹಳ್ಳಿ ಗ್ರಾಮಸ್ಥರು ಮತ್ತು ಸದರಿ ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರು ಗಾಯಾಳುಗಳನ್ನು ಆಂಬ್ಯುಲೆನ್ಸ್ನಲ್ಲಿ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಪಘಾತದಲ್ಲಿ ಮಾರುತಿ ವ್ಯಾನ್ ಮುಂಭಾಗ ಸಂಪೂರ್ಣ ಜಖಂಗೊಂಡಿದೆ. ಅಪಘಾತದಲ್ಲಿ ಮಂಜುನಾಥ್ ಅವರ ಬಲಗಾಲು ಮುರಿದಿದ್ದು ಆತನಿಗೆ ಪತ್ನಿ ಅಶ್ವಿನಿಗೆ ತಲೆಗೆ ಪೆಟ್ಟು ಬಿದ್ದಿದೆ. ಇನ್ನು ಐದು ವರ್ಷದ ಧನುಷ್ ತರಚಿದ ಗಾಯ ಮಾತ್ರ ಆಗಿದೆ. ಇನ್ನು ಹತ್ತು ತಿಂಗಳ ಮಗು ಅನಾಮಿಕೆ ಇತ್ತೀಚೆಗಷ್ಟೇ ಹೃದಯ ಸಂಬಂಧಿ ಕಾಯಿಲೆಗೆ ಚಿಕಿತ್ಸೆ ಮಾಡಿದ್ದು, ಮಗು ಪದೇ ಪದೇ ವಾಂತಿ ಮಾಡಿಕೊಳ್ಳುತ್ತಿರುವುದರಿಂದ ಪ್ರಥಮ ಚಿಕಿತ್ಸೆ ನೀಡಿದ ನಂತರ ನಾಲ್ಕು ಮಂದಿಯನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ರವಾನಿಸಲಾಗಿದೆ.
టైర్ పంచర్ అయింది తెలీదు, ఏమైంది తెలీదు.
నీ పేరు చెప్పు.
మంజునాథ.
యా ఊరు నుంచి పోతా ఉండేది?
కన్నంపల్లి.
యాటి నుంచి వస్తుంది మీరు?
కన్నంపల్లి ఇంకా పోతా ఉండింది.
యాటికి?
రోజర్పల్లి సంతకి.
ఎందులో ఉంది దాంట్లో?
నేను, మా యాడోళ్ళు, బిడ్డ.
అది ఎట్లయింది అని?
అదే పోతా ఉంటే స్పీడ్లో ఒక నలభైలో యాభైలో పోతా ఉంటే అది ముందు టైర్ ఏమనేది తెలియదు.